ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತೊಂದು ಒಳ್ಳೆ ಡ್ಯಾಗ ಕಲರ್ ಹುಂಜಾದ್ರ ಮಾರಾಟ ಮಾಡಕತ್ತಾರೆ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗೈತಿ ವಿಡಿಯೋ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಅರ್ಧಂಬರ್ಧ ನೋಡಿ ನನಗೆ ಫೋನ್ ಮಾಡೋರು ತುಂಬ ಜಾಸ್ತಿ ಜನ. ದಯವಿಟ್ಟು ಹುಂಜ ಇರೋರ್ದು ಟೈಟಲಲ್ಲಿ ನಂಬರ್ ಇರುತ್ತಲ್ವ, ಅವ್ರಿಗೆ ಫೋನ್ ಮಾಡ್ಬೇಕು ನೀವು, ಸರಿನಾ? ಹಂಗಾಗ್ಬಿಟ್ಟು ತುಂಬ ಜನ ನನಗೆ ಫೋನ್ ಮಾಡಕತ್ತೀರ, ದಯವಿಟ್ಟು ಆ ಥರ ಮಾಡಬೇಡ್ರಿ. ಸ್ನೇಹಿತರ, ಬರ್ರಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣಂತೆ. ಇದೇ ಥರ ನಿಮ್ಮ ಕೋಳಿ ಹುಂಜ ಮಾರಬೇಕು, ತಗೋಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವಿಡಿಯೋ ಸೆಂಡ್ ಮಾಡಿದರೆ ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಯಾದಗಿರಿ ಜಿಲ್ಲೆ ವಡಗೇರಿ ತಾಲೂಕಿನಿಂದ ಐಕೂರು ಗ್ರಾಮದಿಂದ ಅಣ್ಣವರಾದ್ರ ಈ ಹುಂಜಾದ್ರ ಸೇಲ್ ಮಾಡ್ತಾ ಇದ್ದಾರೆ. ಅಣ್ಣವ್ರ ಹೆಸರು ಬಂದ್ಬಿಟ್ಟು ಶಿವರಾಜ್ ಅಂತ. ಇದರ ವಯಸ್ಸು ಬಂದುಬಿಟ್ಟು ಈಗ ಎಂಟು ತಿಂಗಳು ಅಂತ ಹೇಳಿದ್ದಾರೆ. ವಯಸ್ಸು ಏಜ್ ಬಂದುಬಿಟ್ಟು ಏಯ್ಟ್ ಮಂತು. ಇನ್ನು ಇದರ ವೇಟ್ ನೋಡೋದಾದರೆ ಮೂರು ಕೆ ಜಿ ಅಂದರೆ ತ್ರೀ ಕೆ ಜಿಸ್ ಇದೆ ಅಂತ ನೋಡಿ, ಮೂರುವರೆ ಕೆ ಜಿ ಇರ್ಬೋದು ಅಂತ ಹೇಳಿದ್ದಾರೆ. ಇನ್ನು ಇದರ ಡೆಲಿವರಿ ವಿಷಯಕ್ಕೆ ಬಂದರೆ ಎಲ್ಲಿಗೂ ಡೆಲಿವರಿ ಕೊಡಲ್ವಂತೆ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತ ಹೇಳಿದ್ದಾರೆ ಶಿವರಾಜ್ ಅವರು. ಹೆಸರು ಬಂದ್ಬಿಟ್ಟು ಶಿವರಾಜ್ ಅಂತ. ಇನ್ನು ಇದರ ರೇಟು ನೋಡೋದಾದರೆ ಅಣ್ಣೂರು ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಅಂತೆ, ಐದು ಐದು ಸಾವಿರದ ಐನೂರು ರೂಪಾಯಿ. ಇದೇನು ಫೈನಲ್ ರೇಟ್ ಏನಲ್ಲ, ಡಿಸ್ಕೌಂಟ್ ಕೊಡೋದು ತುಂಬ ಅಂದರೆ ತುಂಬಾ ಡಿಸ್ಕೌಂಟ್ ಕೊಡ್ತೀವಿ. ಯಾರಿಗಾದರೂ ತೊಗೊಳ್ಳೋರು ತೊಗೋಬೇಕನ್ಸಿದ್ರೆ ಅಣ್ಣವ್ರ ನಂಬರ್ ಬಂದುಬಿಟ್ಟು ಟೈಟಲಲ್ಲಿರುತ್ತೆ, ನೋಡಿಬಿಟ್ಟು ಕಾಲ್ ಮಾಡಿರಿ. ಹುಂಜ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗೈತಿ, ತೊಗೋಬೇಕಂದ್ರೆ ಮಾತ್ರ ಕಾಲ್ ಅಂತ ಮಾಡಿ ಅವ್ರಿಗೆ. ಹೆಸರು ಬಂದ್ಬಿಟ್ಟು ಶಿವರಾಜ್ ಅಂತ, ಯಾದಗಿರಿ ಜಿಲ್ಲೆ ವಡಗೇರಿ ತಾಲೂಕು ಐಕೂರು ಗ್ರಾಮ. ವಯಸ್ಸು ಬಂದುಬಿಟ್ಟು ಎಂಟು ತಿಂಗಳು, ತೂಕ ಬಂದು ಮೂರುವರೆ ಕೆ ಜಿ, ರೇಟ್ ಬಂದುಬಿಟ್ಟು ಐದು ಸಾವಿರದ ಐನೂರು.